ಯಡಿಯೂರಪ್ಪ ಈಗ ಸ್ಟೇಟ್ಮೆಂಟ್ ಮಾಡ್ತಾರೆ ಸರ್, ಪಾದಯಾತ್ರೆ ಮುಗಿಯುವಾಗ ತಾವು ರಾಜೀನಾಮೆ ಕೊಡಬೇಕು ಅಂತ.
ಯಾರು
ಯಡಿಯೂರಪ್ಪನವ್ರು
ಅವರು? ಪೋಸ್ಕೋ ಕೇಸ್ನ ಸಿಕ್ಕಾಕಂದ್ರೆ ಅವ್ರು ರಾಜಕೀಯದಲ್ಲಿ ಇರ್ಲಿಕ್ಕೆ ಲಾಯಕ? ಹೇಳಪ್ಪ ನೀನೆ, ಎಷ್ಟು ಕೇಸ್ಗಳಿದಾವೆ ಅವ್ರ ಮೇಲೆ? ಅವರು what moral right he has to ask my resignation? Charge sheet is filed against him. POCSO ಕೇಸ್ನಲ್ಲಿ ಸಿಕ್ಕಾಕೊಂಡಿರುವಾಗ ಕೋರ್ಟ್ನವ್ರು ಏನೋ ಜಾಮೀನು ಕೊಟ್ಟಿದ್ದಾರೆ ಅಂತ ಹೊರಗಡೆ ಇದ್ದಾರೆ, ಇಲ್ಲದ್ರೆ ಒಳಗಡೆ ಇರಬೇಕಾಗಿ. ಸುಮ್ಮನೆ ಇವೆಲ್ಲ ಅದು ಅವ್ರು ಮಾಡೋದೆಲ್ಲ ಅವ್ರ ತಟ್ಟೆನಲ್ಲಿ ಹೆಗ್ಗಣ ಅಲ್ಲ, ಕತ್ತೆ ಬಿದ್ದಿದೆ.
ಬಿಜೆಪಿ 21 ಸರಿ, ಬಿಜೆಪಿ 21 ಪ್ರಕರಣಗಳ ಸರ್, ಬಿಜೆಪಿ 21 ಪ್ರಕರಣಗಳ ಬಗ್ಗೆ ತಾವು ಹೇಳಿ.
21 ಪ್ರಕರಣಗಳು ನಾನೆಲ್ಲ ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ಅವೆಲ್ಲ ಕೆಲವೆಲ್ಲ ಈಗಾಗಲೇ CID enquiry ಪ್ರಾರಂಭ ಆಗಿದೆ. ಇನ್ನು ಉಳಿದವಕ್ಕೂ ಎಂಕ್ವೈರಿ ಮಾಡ್ತೀವಿ. Okay, thank you.